ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲಚಿ ಹಣ್ಣು, ಇದನ್ನು ನಮ್ಮ ಕಡೆ ಎಲಚಿ ಹಣ್ಣು ಅಂತ ಕರೀತಾರೆ. ನಿಮ್ಮ ಕಡೆ ಏನಂತ ಕರೀತಾರೆ? ಈ ಸೀಸನ್ ಅಂದರೆ ಚಳಿಗಾಲದಲ್ಲಿ ಬಿಡುವಂತಹ ಹಣ್ಣು ಇದು. ಹಳ್ಳಿಗೆ ಹೋದಾಗ ಈ ಹಣ್ಣು ನೋಡೋಕ್ಕೆ ಸಿಕ್ತು. ನಾವು ಚಿಕ್ಕ ಏಜಲ್ಲಿದ್ದಾಗ ಈ ಥರ ಫ್ರೂಟ್ಸ್ನೇ ಜಾಸ್ತಿ ತಿಂತಾಯಿದ್ವಿ. ಆಗೆಲ್ಲ ಇದನ್ನು ಜಾಮೆಟ್ರಿ ಬಾಕ್ಸಲ್ಲಿ ಹಾಕ್ಕೊಂಡು ಸ್ಕೂಲ್ಗೆಲ್ಲ ಹೋಗ್ತಿದ್ವಿ ತೊಗೊಂಡು, ಫ್ರೆಂಡ್ಸ್ ಜೊತೆ ಎಲ್ಲ ತಿಂತಾಯಿದ್ವಿ. ಇದು ಸ್ವಲ್ಪ ಸಿಹಿ, ಸ್ವಲ್ಪ ಹುಳಿ ಅಂಶ ಇರೋದ್ರಿಂದ ಇದನ್ನು ಜಾಸ್ತಿ ತಿಂದರೆ ಅಲ್ಲೆಲ್ಲ ಜುಮ್ ಅಂತಿತ್ತು. ಈ ಹಣ್ಣನ್ನು ತಿಂದಾದಮೇಲೆ ಇದನ್ನು ಮತ್ತೆ ಕುಟ್ಟಿ ಅದರೊಳಗಿರುವಂತಹ ಇನ್ನೊಂದು ಬೀಜನೂ ಸಹ ತಿಂತಾಯಿದ್ವಿ. ಚಿಕ್ಕ ಏಜಲ್ಲಿ ಈ ಥರ ಎಲ್ಲ ಎಂಜಾಯ್ ಮಾಡ್ತಿದ್ವಿ. ನಮ್ಮ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.